ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ರಷ್ಯಾ ಭಾರತಕ್ಕೆ ಹೊಸ ಪೀಳಿಗೆಯ fifth generation fighter aircraft F G F A ಅನ್ನು ಏರ್ಕ್ರಾಫ್ಟ್ ಕ್ಯಾರಿಯರ್ ಕಾರ್ಯಾಚರಣೆಗಳಿಗೆ ತಕ್ಕಂತೆ ಜಂಟಿಯಾಗಿ ಅಭಿವೃದ್ಧಿಪಡಿಸಲು ದೊಡ್ಡ ಮಟ್ಟದ ಪ್ರಸ್ತಾವನೆಯನ್ನು ನೀಡಿದೆ. ಮಾಹಿತಿಗಳ ಪ್ರಕಾರ, ರಷ್ಯಾ ತನ್ನ ಸು ಫಿಫ್ಟಿ ಸೆವೆನ್ ಸ್ಟೆಲ್ತ್ ಫೈಟರ್ ಅನ್ನು ನೇವಲ್ ವೇರಿಯಂಟ್ ಆಗಿ ರೂಪಾಂತರಿಸಿ, ವಿಶೇಷ ಆಕ್ಸಿಲರೇಷನ್, ಬ್ರೇಕಿಂಗ್ ಸಿಸ್ಟಮ್ಗಳನ್ನು ಸೇರಿಸಿ ಭಾರತ ನೌಕಾಪಡೆಯ ಏರ್ಕ್ರಾಫ್ಟ್ ಕ್ಯಾರಿಯರ್ಗಳಿಗೆ ಹೊಂದಿಕೊಳ್ಳುವಂತೆ ಮಾಡಲು ಉತ್ಸುಕವಾಗಿದೆ. ಗಮನಾರ್ಹ ವಿಷಯವೇನೆಂದರೆ, ಭಾರತ ಎರಡು ಸಾವಿರದ ಹದಿನೆಂಟರಲ್ಲಿ ಈ ಎಫ್ ಜಿ ಎಫ್ ಎ ಪ್ರೋಗ್ರಾಂನಿಂದ ಹಿಂದೆ ಬಂದಿತ್ತು. ಕಾರಣ ತಂತ್ರಜ್ಞಾನದ ಹಸ್ತಾಂತರ, ಟೆಕ್ನಾಲಜಿ ಟ್ರಾನ್ಸ್ಫರ್ ಹಾಗೂ ಪರ್ಫಾರ್ಮೆನ್ಸ್ ಬಗ್ಗೆ ಇದ್ದ ಆತಂಕ. ಈಗ ಮತ್ತೆ ಈ ಯೋಜನೆ ಪುನರುಜ್ಜೀವನಗೊಳ್ಳುವ ಸೂಚನೆ ಕಾಣುತ್ತಿದೆ. ರಷ್ಯಾ ಪ್ರಕಾರ, ಸು ಫಿಫ್ಟಿ ಸೆವೆನ್ ವಿಮಾನದ ಮಾಡ್ಯುಲರ್ ಡಿಸೈನ್ ಇದನ್ನು ಕ್ಯಾರಿಯರ್ ಆಪರೇಷನ್ಗಳಿಗೆ ಬೇಗನೆ ತಕ್ಕಂತೆ ಮಾಡಬಹುದು. ಎರಡು ಸಾವಿರದ ಇಪ್ಪತ್ತೆರಡು ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ Russia Su fifty seven naval variant ಬಗ್ಗೆ ಆಸಕ್ತಿ ತೋರಿಸಿತ್ತು. Folding wings, reinforced landing gear ಹಾಗೂ STOBAR, short take off but arrested recovery ಹೊಂದಾಣಿಕೆಗಳೊಂದಿಗೆ ಇದು ಭಾರತದ I N S Vikramaditya ಹಾಗೂ I N S Vikrant ಕ್ಯಾರಿಯರ್ಗಳಿಗೂ ಹೊಂದಿಕೊಳ್ಳುವಂತಿರುತ್ತದೆ. ಎಚ್ ಎ ಎಲ್ನ ನಾಶಿಕ್ ಘಟಕದಲ್ಲಿ ಭಾರತದಲ್ಲಿ ಸಹ ಉತ್ಪಾದನೆ ನಡೆಸುವ ಸಾಧ್ಯತೆಗಳ ಬಗ್ಗೆ ಚರ್ಚೆಗಳೂ ಕೂಡ ನಡೆಯುತ್ತಿವೆ. ಮೂರರಿಂದ ನಾಲ್ಕು ವರ್ಷಗಳಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ವಿಮಾನಗಳನ್ನು ನೀಡುವ ಯೋಜನೆಯೂ ಕೂಡ ಹಾಕಿಕೊಳ್ಳಲಾಗಿದೆ. ಆದರೆ ಇದನ್ನು ನಿಜವಾಗಿಯೂ ನೇವಲ್ ಫೈಟರ್ ಆಗಿ ರೂಪಾಂತರಿಸಲು ಸಾಕಷ್ಟು ಬದಲಾವಣೆಗಳ ಅಗತ್ಯವಿದೆ. ಇದರ ಪ್ರಮುಖ ತಿದ್ದುಪಡಿಗಳು ಹೀಗಿವೆ. Structural reinforcement, catapult launch and arrested landing ಸಹಿಸಿಕೊಳ್ಳುವಂತೆ ಬಲಿಷ್ಠ ಅಂಡರ್ ಕ್ಯಾರೇಜ್ ಜೊತೆಗೆ ಸಮುದ್ರದ ಉಪ್ಪಿನ ವಾತಾವರಣಕ್ಕೆ ತಕ್ಕಂತೆ ಕೊರೋಷನ್ ರೆಸಿಸ್ಟೆಂಟ್ ಮೆಟೀರಿಯಲ್ಸ್ಗಳನ್ನು ಅಳವಡಿಸಬೇಕಾಗಿದೆ. ಏರೋಡೈನಮಿಕ್ ಅಡ್ಜಸ್ಟ್ಮೆಂಟ್, ಫೋಲ್ಡಿಂಗ್ ವಿಂಗ್ಸ್ ಹಾಗೂ ಸ್ಟೆಬಿಲೈಸರ್ಗಳು ಹಡಗು ಡೆಕ್ನಲ್ಲಿ ಕಡಿಮೆ ಜಾಗ ತೆಗೆದುಕೊಳ್ಳಲು, ಸ್ಕೀ ಜಂಪ್ ಟೇಕ್ ಆಫ್ ವೇಳೆ ಉತ್ತಮ ಕಂಟ್ರೋಲ್ಗಾಗಿ ಕನಾರ್ಡ್ಗಳು ಇರಲಿವೆ. ಪ್ರೊಪಲ್ಷನ್ ಅಪ್ಗ್ರೇಡ್, ಹೊಸ A L fifty one F engine super cruise ಹಾಗೂ ಥ್ರಸ್ಟ್ ವೆಕ್ಟರಿಂಗ್ಗಾಗಿ ಈಗಿರುವ A L forty one F one ಎಂಜಿನ್ಗಳನ್ನು naval ಆಪರೇಷನ್ಗಾಗಿ tune ಮಾಡಬೇಕಾಗಬಹುದು. Avionics ಮತ್ತು ಸೆನ್ಸಾರ್ಗಳು, ಜಿಎಎನ್ ಆಧಾರಿತ ಎಇಎಸ್ಎ ರಡಾರ್ಗಳು ಹಾಗೂ ಭಾರತೀಯ ಮಿಷನ್ ಕಂಪ್ಯೂಟರ್ಗಳು ರುದ್ರಮ್ ಹಾಗೂ ಅಸ್ತ್ರ ಕ್ಷಿಪಣಿ ವ್ಯವಸ್ಥೆಗಳಿಗೆ ಹೊಂದಾಣಿಕೆ ಮಾಡಬೇಕು. ಈ ಬದಲಾವಣೆಯ ನಂತರ ಮ್ಯಾಕ್ ಟು ವೇಗ, ಸಾವಿರದ ಐನೂರು ಕಿಲೋಮೀಟರ್ ನ ಕಂಬ್ಯಾಟ್ ರೇಡಿಯಸ್ ಹಾಗೂ ಹತ್ತು ಟನ್ ಪೇಲೋಡ್ ಹೊರುವ ಸಾಮರ್ಥ್ಯ ಹೊಂದಿರುವ Su fifty seven air superiority strike mission ಹಾಗೂ ಆಂಟಿ ಸರ್ಫೇಸ್ ವಾರ್ಫೇರ್ಗೂ ಸೂಕ್ತವಾಗುತ್ತದೆ.
ಪ್ರಸ್ತುತ ರಷ್ಯಾದ ಏಕೈಕ aircraft carrier Admiral Kuznetsov MiG twenty nine K ಮತ್ತು ಸು ತರ್ಟಿ ತ್ರೀಗಳನ್ನು ಬಳಸುತ್ತಿದೆ. ಆದರೆ ಎರಡು ಸಾವಿರದ ಇಪ್ಪತ್ತೆರಡರ ಮ್ಯಾರಿಟೈಮ್ ಡಾಕ್ಟ್ರಿನ್ ಪ್ರಕಾರ ಭವಿಷ್ಯದಲ್ಲಿ Su fifty seven naval version ಬಳಸುವ ಯೋಜನೆ ಕೂಡ ಹಾಕಿಕೊಳ್ಳಲಾಗಿದೆ. ಆದರೂ ಕುಜ್ನೆತ್ಸೋವೋ ಅನ್ನು ಮರುಪಡೆಯುತ್ತಿರುವುದರಿಂದ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಕಾರ್ಯಾಚರಣೆಗೆ ಮರಳುವುದು ಅನುಮಾನವಾಗಿದೆ. ಈ ನಡುವೆ ಭಾರತೀಯ ನೌಕಾಪಡೆ ಎಚ್ಚರಿಕೆಯನ್ನು ತೋರಿಸುತ್ತಿದೆ. ಸು ಫಿಫ್ಟಿ ಸೆವೆನ್ ಮೂಲತಃ ನೇವಲ್ ಆಪರೇಷನ್ಗಾಗಿ ವಿನ್ಯಾಸಗೊಳ್ಳಲಿಲ್ಲ. ಹೀಗಾಗಿ ಇದನ್ನು ಬಲವಂತವಾಗಿ ನೇವಲ್ ವೇರಿಯಂಟ್ ಮಾಡಲು ಪ್ರಯತ್ನಿಸಿದರೆ ಅದು ಅದರ ಸ್ಟೆಲ್ತ್ ಸಾಮರ್ಥ್ಯ ಕುಂದುತ್ತದೆ. ಜೊತೆಗೆ ಪ್ರತಿಯೊಂದು ವಿಮಾನಕ್ಕೂ ನೂರು ಮಿಲಿಯನ್ ಡಾಲರ್ಗಿಂತ ಹೆಚ್ಚಾಗುವ ಸಾಧ್ಯತೆ ಇದೆ ಎಂದು ನೌಕಾಪಡೆಯ ಮೂಲಗಳು ಹೇಳುತ್ತಿವೆ. ಭಾರತ ನೌಕಾಪಡೆ ಸ್ಪಷ್ಟವಾಗಿ ಹೇಳಿರುವುದು, ನಮ್ಮ ಪ್ರಮುಖ ಗುರಿ ದೇಶೀಯವಾಗಿ ಅಭಿವೃದ್ಧಿಪಡಿಸುತ್ತಿರುವ twin engine deck based fighter jet T E D B F. ಈ T E D B F fifth minus generation ಎಂದು ಕರೆಯಲ್ಪಡುತ್ತಿದೆ. ಅಂದರೆ ಸ್ಟೆಲ್ತ್ ಅಂಶಗಳಿರುವ ಅಡ್ವಾನ್ಸ್ಡ್ ನಾಲ್ಕು ಪಾಯಿಂಟ್ ಐದನೇ ಜನರೇಷನ್ ಫೈಟರ್ ಜೆಟ್ ಆಗಿದೆ. ಇದನ್ನು A D A, D R D O ಹಾಗೂ ಎಚ್ ಎ ಎಲ್ ಅಭಿವೃದ್ಧಿಪಡಿಸುತ್ತಿವೆ. ಡೆಲ್ಟಾ ವಿಂಗ್ಸ್, ಕನಾರ್ಡ್ಗಳು ಹಾಗೂ G E F four one four engine ತೊಂಬತ್ತೆಂಟು ಕಿಲೋ ನ್ಯೂಟನ್ ಥ್ರಸ್ಟ್ ಹೊಂದಿದೆ. ಇಪ್ಪತ್ತಾರು ton maximum take off weight, Mach ಒಂದು ಪಾಯಿಂಟ್ ಆರು ವೇಗ ಹಾಗೂ ಎಂಟುನೂರು ಕಿಲೋಮೀಟರ್ನ ಕಂಬ್ಯಾಟ್ ರೇಡಿಯಸ್ ಸಾಮರ್ಥ್ಯ ಹೊಂದಿದೆ. ಇದನ್ನು ಏರ್ ಸುಪೀರಿಯಾರಿಟಿ, ಆಂಟಿಶಿಪ್ ಸ್ಟ್ರೈಕ್ಸ್ ಹಾಗೂ ಎಲೆಕ್ಟ್ರಾನಿಕ್ ವಾರ್ಫೇರ್ಗಳಿಗೂ ಬಳಸಬಹುದು. ಮೊದಲ ಟೆಸ್ಟ್ ಫ್ಲೈಟ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಯೋಜನೆಗೊಂಡಿದೆ. ಎರಡು ಸಾವಿರದ ಮೂವತ್ತೆರಡು ಮೂವತ್ತೈದರೊಳಗೆ ನೌಕಾಪಡೆಗೆ ಸೇರ್ಪಡೆಯಾಗುವ ನಿರೀಕ್ಷೆ ಇದೆ. ಹೀಗಾಗಿ ರಷ್ಯಾದ ಎಫ್ ಜಿ ಎಫ್ ಎ ಸಹಭಾಗಿತ್ವಕ್ಕೆ ಒತ್ತಾಯಿಸುತ್ತಿದ್ದರೂ ಭಾರತದ ನೌಕಾಪಡೆಯ ಗಮನ ಸಂಪೂರ್ಣ ದೇಶೀಯ. ಇದು ನಮ್ಮದೇ ಆದ ಭವಿಷ್ಯದ ನೌಕಾಪಡೆಯ ಶಕ್ತಿ ಹೆಚ್ಚಿಸುವ ಮಹತ್ವದ ಹೆಜ್ಜೆಯಾಗಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.